ನಿಧಿ ಆಫೀಸಿನಿಂದ ಸುಸ್ತಾಗಿ ಮನೆಗೆ ಬಂದಳು. ಬರುವಾಗ ನಿಧಿ ಸಂಜೆ ಆಫೀಸಿನಿಂದ ಬರುವಾಗ ಎರಡು ದೊಡ್ಡ ಚೀಲದಲ್ಲಿ ತರಕಾರಿಗಳು ಮತ್ತು ಇತರ ಮನೆ ಉಪಯೋಗಿಸುವ ವಸ್ತುಗಳನ್ನು ಹೊತ್ತುಕೊಂಡು ಮನೆಗೆ ಬಂದಳು. ಆಗ ಅವಳ ಅತ್ತೆ ಉಷಾ ತಾಯಿ ಅಂಗಳದಲ್ಲಿ ಕುಳಿತು ತನ್ನ ಪಕ್ಕದಲ್ಲಿ ಚಿಕ್ಕಮ್ಮನೊಂದಿಗೆ ಮಾತನಾಡುತ್ತಿರುವುದನ್ನು ನೋಡಿದಳು. ನಿಧಿ ಆಫೀಸಿನಿಂದ ಬರುತ್ತಿರುವುದನ್ನು ನೋಡಿದಳು. ಆ ಕ್ಷಣದಲ್ಲಿ ಅವಳು ಅವಳಿಗೆ ಒಂದು ಆದೇಶವನ್ನು ನೀಡಿ, ಓ ನಿಧಿ, ಇವತ್ತು ನನಗೆ ಬಿಸಿ ಬಾಜಿ ಮತ್ತು ಶುಂಠಿ ಚಹಾ ಕುಡಿಯಬೇಕು ಅನಿಸುತ್ತಿದೆ ಎಂದರು. ಈಗ ನೀವು ಬಂದಿದ್ದೀರಿ, ಬೇಗ ಟೀ ಮತ್ತು ಉಪಹಾರ ಮಾಡಿ. ನಿಧಿ ತುಂಬಾ ಸುಸ್ತಾಗಿದ್ದಳು. ಅವಳಿಗೆ ಯಾರಾದರೂ ಒಂದು ಕಪ್ ಟೀ ತರಬೇಕು ಎಂದು ಅನಿಸಿತು. ಆಗ ಅವಳು ಆಯಾಸವನ್ನು ನಿವಾರಿಸುವ ಒಂದು ಕಪ್ ನನಗೆ ತಂದುಕೊಡಿ. ಅವಳು ತಕ್ಷಣ ಮಾರುಕಟ್ಟೆಯಿಂದ ತಂದಿದ್ದ ಎಲ್ಲಾ ವಸ್ತುಗಳನ್ನು ಮತ್ತು ತನ್ನ ಪರ್ಸನ್ನು ಸೋಫಾದ ಮೇಲೆ ಇಟ್ಟು ಫ್ರೆಶ್ ಆದಳು ಮತ್ತು ಒಂದು ಕ್ಷಣವೂ ನಿಲ್ಲದೆ ಅಡುಗೆ ಮನೆಗೆ ಹೋದಳು. ಅವಳು ಅಡುಗೆ ಮನೆ ಹೋಗುತ್ತಿದ್ದಂತೆ ಬೆಳಗ್ಗೆಯಿಂದ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ಪಾತ್ರೆಗಳಿಂದ ಸಿಂಕ್ ತುಂಬಾ ರಾಶಿ ಬಿದ್ದಿರುವುದನ್ನು ಅವಳು ನೋಡಿದಳು. ಅವಳ ಅತ್ತೆ ಒಂದೇ ಒಂದು ಲೋಟ ಕೂಡ ತೊಳೆದಿರಲಿಲ್ಲ. ಅವಳು ಹಗಲಿನಲ್ಲಿ ನೀರು ಕುಡಿದಷ್ಟು ಬಾರಿ ಅವಳ ಅತ್ತೆ ಬೇರೆ ಬೇರೆ ಲೋಟಗಳಿಂದ ರಾಶಿಗಳನ್ನು ಮಾಡುತ್ತಿದ್ದಳು. ಅಡುಗೆ ಮನೆಯ ವಿಶಾಲತೆಯನ್ನು ನೋಡಿ ಅವಳು ಕೆಲಸ ಮಾಡಲು ಧೈರ್ಯ ಮಾಡಲಿಲ್ಲ. ಆದರೆ ಏನೇ ಆಗಲಿ ಅವಳು ಈ ಕೆಲಸವನ್ನು ಮಾಡಲೇಬೇಕಿತ್ತು. ಅವಳು ಧೈರ್ಯ ತಂದುಕೊಂಡು ಮೊದಲು ಬೇಕಾದ ಪಾತ್ರೆಗಳನ್ನು ತೊಳೆದು ಚಹಾ ಮತ್ತು ಉಪಹಾರ ತಯಾರಿಸಲು ಪ್ರಾರಂಭಿಸಿದಳು. ಉಳಿದ ಪಾತ್ರೆಗಳನ್ನು ಹಾಗೆಯೇ ಹೊರಗೆ ಇಟ್ಟಳು. ಹೊರಗೆ ಇದ್ದ ಅತ್ತೆ ಮತ್ತು ಚಿಕ್ಕಮ್ಮನಿಗೆ ಚಹಾ ಮತ್ತು ತಿಂಡಿಗಳನ್ನು ನೀಡಿದ ನಂತರ ನಿಧಿ ಕೂಡ ಒಂದು ಕಪ್ ಚಹಾ ತೆಗೆದುಕೊಂಡು ಸೋಫಾದಲ್ಲಿ ಕುಳಿತಳು. ಅಷ್ಟರಲ್ಲಿ ಅವಳ ತಾಯಿಯ ಫೋನ್ ಬಂದಿತು. ಅವಳು ತನ್ನ ತಾಯಿಯೊಂದಿಗೆ ಮಾತನಾಡುತ್ತಾ ಚಹಾ ಕುಡಿಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಅವಳ ಅತ್ತೆ ತನ್ನ ಕೈಯಲ್ಲಿ ಟೀ ಕಪ್ ಮತ್ತು ಉಪಹಾರದ ತಟ್ಟೆಯನ್ನು ಇಡಲು ಅಡುಗೆ ಮನೆಗೆ ಹೋದಳು. ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನು ನೋಡಿದಾಗ ಅವಳು ಜೋರಾಗಿ ಕೂಗಿದಳು, ಓಹೋ ಸೊಸೆ, ಏನಿದು? ಈ ಪಾತ್ರೆಗಳು ಇನ್ನೂ ಹೀಗೆ ಬಿದ್ದಿವೆ. ಛೀ ಛೀ, ನೀನು ಎಷ್ಟು ಕೊಳಕಾಗಿದ್ದೀಯಾ. ಇಷ್ಟು ಕೊಳಕು ಅಡುಗೆ ಮನೆಯಲ್ಲಿ ಚಹಾ ಮತ್ತು ಉಪಹಾರ ಮಾಡಿದ್ದೀಯಾ. ಅತ್ತೆ ಕಿರಿಚಾಟ ಕೇಳಿದ ನಿಧಿ ತಕ್ಷಣ ತನ್ನ ತಾಯಿಗೆ, ಅಮ್ಮ, ನಾನು ನಿಮ್ಮೊಂದಿಗೆ ನಂತರ ಮಾತನಾಡುತ್ತೇನೆ. ನನಗೆ ಈಗ ಮಾಡಲು ತುಂಬಾ ಕೆಲಸ ಇದೆ ಎಂದು ಹೇಳಿದಳು. ಅದರೊಂದಿಗೆ ಅವಳು ತಕ್ಷಣ ಅಡುಗೆ ಮನೆಗೆ ಹೋದಳು. ಅಡುಗೆ ಮನೆ ತಲುಪಿದ ತಕ್ಷಣ ಅತ್ತೆಯ ಕೋಪದ ನೋಟವನ್ನು ನೋಡಿ ಅವಳಿಗೆ ತುಂಬಾ ಕೋಪ ಬಂತು. ಅವಳು ಸ್ವಲ್ಪ ವಿನಮ್ರ ಧ್ವನಿಯಲ್ಲಿ, ಅಮ್ಮ, ಬೆಳಿಗ್ಗೆಯಿಂದ ನಾನು ಉಪಹಾರ ಮತ್ತು ರಾತ್ರಿಯ ಊಟಕ್ಕೆ ಪಾತ್ರೆಗಳನ್ನು ಸ್ವಚ್ಛಗೊಳಿಸುತ್ತಿದ್ದೇನೆ ಎಂದಳು. ಮತ್ತು ಊಟದ ನಂತರ ಪಾತ್ರೆಗಳು ಸಂಜೆವರೆಗೂ ಹೀಗೆ ಬಿದ್ದಿದ್ದವು. ದಿನವಿಡೀ ಸ್ವಚ್ಛಗೊಳಿಸುವ ಯೋಚನೆ ನಿನಗೆ ಬರಲಿಲ್ಲವೇ? ಮತ್ತು ನಾನು ಈ ಎಲ್ಲಾ ಪಾತ್ರೆಗಳನ್ನು ತೊಳೆದು ಈಗ ಉಪಹಾರ ಮಾಡಿದ್ದರೆ ತುಂಬಾ ತಡವಾಗುತ್ತಿತ್ತು. ಹಾಗಾಗಿ ನಾನು ಮೊದಲು ಅಗತ್ಯವಿರುವ ಎಲ್ಲಾ ಪಾತ್ರೆಗಳನ್ನು ತೊಳೆದೆ. ನಂತರ ಚಹಾ ಮತ್ತು ಉಪಹಾರ ಮಾಡಿದೆ. ಈಗ ನಾನು ಉಳಿದ ಪಾತ್ರೆಗಳನ್ನು ತೊಳೆಯುತ್ತೇನೆ.
ಇದು ನನ್ನ ಸೊಸೆಯ ಉತ್ತರ ಕೇಳಿ ಉಷಾ ತಾಯಿ ಕೋಪಗೊಂಡು ಜೋರಾಗಿ ಹೇಳಿದಳು, ನೀನು ನಿನ್ನ ಕೈಯನ್ನು ಬಾಯಿ ಆಡಿಸುವ ರೀತಿಯಲ್ಲಿಯೇ ಬಳಸಿದರೆ ಈ ಕೆಲಸ ಬಹಳ ಬೇಗ ಮುಗಿಯುತ್ತಿತ್ತು. ಇದನ್ನೆಲ್ಲ ನಿಭಾಯಿಸಲು ಸಾಧ್ಯವಾಗದಿದ್ದರೆ ನೀನು ಯಾಕೆ ನಿನ್ನ ಕೆಲಸವನ್ನು ಬಿಡಬಾರದು? ನೀನು ಮನೆ ಕೆಲಸ ಮತ್ತು ಕೆಲಸವನ್ನು ನೋಡಿಕೊಳ್ಳುವುದು ಯಾರು ನಿಮಗೆ ಹೇಳಿದ್ದರು? ನನ್ನ ಮಗನ ಸಂಬಳ ಈ ಮನೆಗೆ ಸಾಕು. ನೀವು ಯಾಕೆ ಕೆಲಸ ಮಾಡಬೇಕು? ನಾವು ಈಗಾಗಲೇ ನಿಮಗೆ ಹೇಳಿದ್ದೇವೆ ಕೆಲಸ ಮಾಡಬೇಕೆಂದರೆ ಮಾಡು ಅಂತ ಮೊದಲೇ ಹೇಳಲಾಗಿತ್ತು. ಆದರೆ ಅದರ ಜೊತೆಗೆ ಮನೆಯ ಜವಾಬ್ದಾರಿಗಳನ್ನು ನೋಡಿಕೊಳ್ಳಬೇಕು. ಅದಕ್ಕೆ ನಿಧಿ ತುಂಬಾ ಶಾಂತಚಿತ್ತಳಾಗಿದ್ದಳು. ಅವಳು ಬಾಲ್ಯದಿಂದಲೂ ಸ್ವಾವಲಂಬಿ ಆಗಬೇಕೆಂದು ಕನಸು ಕಂಡಿದ್ದಳು ಮತ್ತು ಈಗ ಅವಳು ಮದುವೆಯಾದ ನಂತರ ತನ್ನ ಕೆಲಸವನ್ನು ತ್ಯಜಿಸುವ ಮೂಲಕ ತನ್ನ ಕನಸನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡಲು ಅವಳು ಬಯಸಲಿಲ್ಲ. ಆದ್ದರಿಂದ ಅವಳು ತನ್ನ ಜೀವನವನ್ನು ಆಫೀಸ್ ಮತ್ತು ಮನೆ ನಡುವೆ ಸಮತೋಲನಗೊಳಿಸಬೇಕಾಯಿತು. ಹಾಗಾಗಿ ತನ್ನ ಕನಸುಗಳಿಗೆ ಬೆಲೆ ಕೊಡಬೇಕಾಗಿತ್ತು. ಆಫೀಸ್ ಮತ್ತು ಮನೆಯ ನಡುವೆ ಚೆನ್ನಾಗಿ ಜಗಳವಾಡುತ್ತಿದ್ದಳು. ಅವಳಿಗೆ ಸಹಾಯ ಮಾಡಲು ಮನೆಯಲ್ಲಿ ಒಬ್ಬ ಸೇವಕಿಯನ್ನು ಇಟ್ಟುಕೊಳ್ಳುವಂತೆ ತನ್ನ ಗಂಡ ಮತ್ತು ಅತ್ತೆಯನ್ನು ಮನವೊಲಿಸಲು ಅವಳು ತುಂಬಾ ಪ್ರಯತ್ನಿಸಿದಳು. ಆದರೆ ಅವಳ ಅತ್ತೆ ನಿರಾಕರಿಸಿದರು ಮತ್ತು ಅವಳ ಗಂಡ ಅವರನ್ನು ಬೆಂಬಲಿಸಲು ಸಿದ್ಧವಾಗಿರಲಿಲ್ಲ. ಇದರಲ್ಲಿ ನಿಧಿ ಒಬ್ಬಳೇ ಏನು ಮಾಡಲು ಸಾಧ್ಯ? ಮನೆಯಲ್ಲಿ ಯಾರಾದರೂ ಸ್ವಲ್ಪ ಸಹಾಯ ಮಾಡಿದರೆ ಅಥವಾ ಒಬ್ಬ ಸೇವಕಿಯನ್ನು ನೇಮಿಸಿಕೊಂಡಿದ್ದರೆ ಅವಳು ಎಲ್ಲವನ್ನೂ ಚೆನ್ನಾಗಿ ನಿರ್ವಹಿಸುತ್ತಿದ್ದಳು. ಆದರೆ ಅವಳ ಅತ್ತೆ ಅವಳಿಗೆ ಯಾವುದೇ ಸಹಾಯ ಮಾಡಲಿಲ್ಲ. ಬದಲಾಗಿ ಅವಳನ್ನು ಕೆಣಕುತ್ತಲೇ ಇದ್ದಳು. ಅವಳಿಗೆ ಮನೆಯಲ್ಲಿ ಉಸಿರಾಡುವುದು ಕೂಡ ಕಷ್ಟವಾಗುತ್ತಿತ್ತು. ಅವಳ ಅತ್ತೆ ಎಲ್ಲರಿಗೂ ನೀವು ನಿಮ್ಮ ಕೆಲಸವನ್ನು ಮಾಡದಿದ್ದರೆ ನಿಮ್ಮ ಕೆಲಸವನ್ನು ಬಿಡಬೇಕು ಎಂದು ಹೇಳುತ್ತಿದ್ದರು. ಇಲ್ಲದಿದ್ದರೆ ನಿನ್ನ ಕೆಲಸವನ್ನು ಬಿಡು. ಆದರೆ ನಿಧಿ ಈ ಕೆಲಸವನ್ನು ಹೇಗೆ ಬಿಡಲು ಸಾಧ್ಯ? ಒಬ್ಬ ಮಹಿಳೆಯ ಸಹಾಯ ಸಿಕ್ಕರೆ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸಲು ಸಾಧ್ಯವಾಗುತ್ತದೆ ಎಂದು ಅವಳು ತನ್ನಷ್ಟಕ್ಕೆ ತಾನೇ ಯೋಚಿಸುತ್ತಿದ್ದಳು. ಅವಳು ಎಲ್ಲವನ್ನೂ ನೋಡಿಕೊಳ್ಳುವುದು ಅಲ್ಲದೆ ಮನೆಯ ಕೆಲಸಕ್ಕಾಗಿ ನಾನು ಇಷ್ಟು ವರ್ಷಗಳಿಂದ ಕಷ್ಟಪಟ್ಟು ದುಡಿದು ಕೆಲಸವನ್ನು ಏಕೆ ತ್ಯಜಿಸಬೇಕು? ನಿಧಿ ತನ್ನ ಅತ್ತೆಯೊಂದಿಗೆ ಈ ಬಗ್ಗೆ ವಾದಿಸುವುದರಲ್ಲಿ ಅರ್ಥವಿಲ್ಲ ಎಂದು ತಿಳಿದಿದ್ದಳು. ಆದ್ದರಿಂದ ಅವಳು ಮೌನವಾಗಿದ್ದಳು. ಉಳಿದ ಪಾತ್ರೆಗಳನ್ನೆಲ್ಲ ತೊಳೆಯಲು ಶುರು ಮಾಡಿದಳು. ಉಷಾ ತಾಯಿ ಅಡುಗೆ ಮನೆಯಿಂದ ಹರಟೆ ಹೊಡೆಯುತ್ತಾ ಹೊರಬಂದಳು. ಪಾತ್ರೆಗಳನ್ನು ತೊಳೆದ ನಂತರ ನಿಧಿ ರಾತ್ರಿ ಊಟಕ್ಕೆ ತರಕಾರಿಗಳನ್ನು ಕತ್ತರಿಸಿ ಚಪಾತಿಯನ್ನು ಮಾಡಬೇಕೆಂದಳು. ನನ್ನ ಮೂವರು ಸ್ನೇಹಿತರು ನಿಮ್ಮ ಮನೆಯಲ್ಲಿ ಇದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಗುಂಪು ಅಧ್ಯಯನ ಮಾಡುತ್ತಿದ್ದೇವೆ. ಆದ್ದರಿಂದ ನೀವು ಅವರಿಗೆ ಅಡುಗೆ ಮಾಡಿ. ಹೀಗೆ ಹೇಳುತ್ತಾ ಸಂಗೀತಾ ಅಡುಗೆ ಮನೆಯಿಂದ ಹೊರಡಲು ಹೊರಟಿದ್ದಾಗ ನಿಧಿ ಅವಳನ್ನು ಕರೆದು, ಹೇ ಸಂಗೀತಾ, ನಾನು ತರಕಾರಿ ಬೇಯಿಸುತ್ತಿದ್ದೇನೆ. ನೀನು ಒಂದು ಕೆಲಸ ಮಾಡು. ನನಗಾಗಿ ಆಲೂಗಡ್ಡೆ ಕತ್ತರಿಸಿ ಕೊಡು. ನಾನು ಇನ್ನೊಂದು ಕೆಲಸ ಮಾಡುತ್ತೇನೆ ಎಂದಳು.
ಮತ್ತು ನಾನು ಸ್ವಲ್ಪ ಹೆಚ್ಚು ಹಿಟ್ಟು ತೆಗೆದುಕೊಂಡು ನಿಮ್ಮ ಸ್ನೇಹಿತರಿಗಾಗಿ ಚಪಾತಿ ಮಾಡುತ್ತೇನೆ. ಅದಕ್ಕೆ ಅವಳು, ನಿಮಗೆ ಅಷ್ಟು ಕೆಲಸವೂ ಆಗುವುದಿಲ್ಲವೇ? ನಾನು ಇನ್ನೂ ಓದಬೇಕು. ನಾನು ನಿನ್ನ ಕೆಲಸ ನಾನು ಮಾಡುವುದಿಲ್ಲ. ನಿನಗೆ ಏನು ಕೆಲಸ ಇದೆ? ನೀನು ಇಡೀ ದಿನ ಆಫೀಸಿನಲ್ಲಿ ಕುರ್ಚಿಯಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತೀಯ ಅಲ್ಲವೇ? ಹೀಗೆ ಹೇಳುತ್ತಾ ಅವಳು ಅಡುಗೆ ಮನೆಯಿಂದ ಹೊರಗೆ ಹೋದಳು. ಸಂಗೀತಾ ಮಾತುಗಳನ್ನು ಕೇಳಿ ನಿಧಿ ನಿಧಿ ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿತು. ನಾನು ಆಫೀಸಿನಲ್ಲಿ ಆರಾಮಾಗಿ ಕುಳಿತುಕೊಳ್ಳುತ್ತೇನೆ ಮತ್ತು ನಂತರ ಯಾರು ಕೆಲಸ ಮಾಡುತ್ತಾರೆ ಎಂದು ಅವಳು ಯೋಚಿಸಲು ಪ್ರಾರಂಭಿಸಿದಳು. ನಿಧಿ ಅವಳ ಗಂಡ ನೀಲ್ ಮನೆ ಕೆಲಸಗಳಲ್ಲಿ ಯಾವುದೇ ಸಂಬಂಧ ಹೊಂದಿರಲಿಲ್ಲ. ಅದೇ ರೀತಿ ಅವಳ ಅತ್ತೆ ಮತ್ತು ಅವಳ ತಂಗಿ ಮನೆ ಕೆಲಸಗಳನ್ನು ಯಾವುದೇ ಮಾಡುತ್ತಿರಲಿಲ್ಲ. ನಿಧಿ ಎಲ್ಲವನ್ನು ನೋಡಿಕೊಳ್ಳಬೇಕಾಗಿತ್ತು. ಅವಳು ಎಲ್ಲ ಕೆಲಸಗಳನ್ನು ನಿರ್ವಹಿಸಲು ಸಾಧ್ಯವಾಗಿರಬಹುದು, ಆದರೆ ಮನೆಯಲ್ಲಿ ಎಲ್ಲರೂ ನಿಂದನೆಗಳನ್ನು ಕೇಳಿದ ನಂತರ ಅವಳ ಮನಸ್ಸು ದಿನೇ ದಿನೇ ಕುಗ್ಗುತ್ತಿತ್ತು ಮತ್ತು ಇಷ್ಟೆಲ್ಲ ಆದ ನಂತರ ದೈಹಿಕ ಆಯಾಸ ಖಂಡಿತ ಶುರುವಾಗುತ್ತಿತ್ತು. ಮೇಲಿಂದ ಅವಳ ಅತ್ತೆ ಮತ್ತು ಅವಳ ನಾದಿನಿ ಅವರ ಪ್ರತಿಯೊಂದು ಕೃತಿಯಲ್ಲೂ ಕೆಲವು ಕೊರತೆಯನ್ನು ತೆಗೆದುಹಾಕುವುದು ಮತ್ತು ಅವಳನ್ನು ಬೈಯಲಾಗುತ್ತಿತ್ತು, ಅವಳನ್ನು ಹೊಡೆಯುವುದು. ಹಾಗಾಗಿ ಇದೆಲ್ಲವೂ ಅವಳಿಗೆ ಅಸಹನೀಯವಾಗುತ್ತಿತ್ತು. ಈಗ ನಿಧಿ ಅಡಿಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವಳ ತಲೆ ತುಂಬಾ ನೋಯುತ್ತಿತ್ತು. ಅವಳಿಗೆ ತನ್ನೆಲ್ಲ ಕೆಲಸ ಬಿಟ್ಟು ಮಲಗಬೇಕೆಂದು ಅನಿಸಿತು. ಆದರೆ ಅವಳ ಕೈಗಳು ಯಂತ್ರಗಳಂತೆ ಕೆಲಸ ಮಾಡುತ್ತಿದ್ದವು. ನಿಧಿ ಅವಳ ಗಂಡ ನೀಲ್ ಕೂಡ ಕೆಲಸ ಮುಗಿಸಿ ಮನೆಗೆ ಬಂದಿದ್ದ. ಅವನು ಹಾಲ್ನಲ್ಲಿ ಮೊಬೈಲ್ ನೋಡುತ್ತಾ ಕುಳಿತಿದ್ದ. ಹೆಂಡತಿ ಹೇಗಿದ್ದಾಳೆ, ಏನು ಮಾಡುತ್ತಿದ್ದಾಳೆಂದು ನೋಡುವ ಯೋಚನೆಯೂ ಮಾಡಲಿಲ್ಲ. ಅವಳು ಸುತ್ತಿನ ಚಪಾತಿಗಳನ್ನು ಮಾಡುತ್ತಿದ್ದಾಗ ನಿಧಿಗೆ ತನ್ನ ಅಡುಗೆ ಮನೆ ತಿರುಗುವಂತೆ ಆಯಿತು. ಕೆಲವೇ ಕ್ಷಣಗಳಲ್ಲಿ ಮುಂದೆ ಕತ್ತಲೆ ಆವರಿಸಿತು ಮತ್ತು ಅವಳು ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಳು. ಅಡುಗೆ ಮನೆಯಲ್ಲಿ ಅವಳು ಬೀಳುವ ದೊಡ್ಡ ಸಪ್ಪಳ ಕೇಳಿದಾಗ ನೀಲ್ ಅಲ್ಲಿಗೆ ಓಡಿ ಬಂದನು. ತನ್ನ ಹೆಂಡತಿ ಬಿದ್ದಿರುವ ಸ್ಥಿತಿಯನ್ನು ನೋಡಿ ಅವನಿಗೆ ತುಂಬಾ ಭಯವಾಯಿತು. ಅವನು ತಕ್ಷಣ ಗ್ಯಾಸ್ ಆಫ್ ಮಾಡಿ ತನ್ನ ತಾಯಿ ಮತ್ತು ಸಹೋದರಿಯನ್ನು ಅಲ್ಲಿಗೆ ಕರೆಯಲು ಜೋರಾಗಿ ಕೂಗಲು ಪ್ರಾರಂಭಿಸಿದನು. ನಿಧಿ ಸ್ಥಿತಿಯನ್ನು ನೋಡಿ ಅವನ ಮುಖ ಕೆಂಪಾಯಿತು. ಪರಿಸ್ಥಿತಿಯನ್ನು ನೋಡಿ ಮುಖಗಂಟು ಹಾಕಿಕೊಂಡು, ನಮ್ಮ ಸೊಸೆ ನಿಜವಾಗಿಯೂ ತುಂಬಾ ದುರ್ಬಲಳು. ಅವಳಿಗೆ ಶಕ್ತಿಯೇ ಇಲ್ಲ. ಹೋಗಿ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗು. ಅವಳಿಗೆ ಏನಾದರೂ ಆದರೆ ಎಲ್ಲರೂ ನಮ್ಮನ್ನು ದ್ವೇಷಿಸುತ್ತಾರೆ ಎಂದು ಹೇಳಿದಳು. ಆಗ ಎಲ್ಲರೂ ನಮ್ಮತ್ತ ಬೆರಳು ತೋರಿಸುತ್ತಾರೆ. ನೀಲ್ ಆತುರದಿಂದ ನಿಧಿಯನ್ನು ಕಾರಿನಲ್ಲಿ ಕೂರಿಸಿದ ಮತ್ತು ಕೆಲವೇ ಕ್ಷಣಗಳಲ್ಲಿ ಆಸ್ಪತ್ರೆ ತಲುಪಿದ. ಅಡುಗೆ ಮನೆಯಲ್ಲಿ ಇನ್ನೂ ಚಪಾತಿ ಮಾಡಬೇಕಾಗಿತ್ತು. ಇನ್ನೂ ಕೆಲಸ ಬಾಕಿ ಇತ್ತು ಮತ್ತು ಎಲ್ಲರಿಗೂ ಹಸುವಾಗಿತ್ತು. ನಿಧಿ ಮೂರ್ಛೆ ಹೋದಳು ಎಂಬುದು ಯಾರಿಗೂ ಮುಖ್ಯವಾಗಲಿಲ್ಲ. ಅವರು ಮಾಡಬೇಕಾಗಿದ್ದೆಲ್ಲವೂ ಊಟ ಮಾಡುವುದು ಮತ್ತು ಕುಡಿಯುವುದು ಮಾತ್ರ. ಅಡುಗೆ ಮನೆಯಲ್ಲಿ ಎಲ್ಲರೂ ಇದ್ದರು ಮತ್ತು ಅಡುಗೆ ಮನೆಯಲ್ಲಿನ ಇಡೀ ಜಾಗವನ್ನು ನೋಡಿ ಉಷಾ ತಾಯಿ ತನ್ನ ಮಗಳ ಕೋಣೆಯನ್ನು.
ತಲುಪಿದಳು. ಅವಳು ಸಂಗೀತಾ ಬಳಿ, ಓ ಹುಡುಗಿ, ನೀನು ಇವತ್ತು ಚಪಾತಿ ಮಾಡು ಎಂದು ಹೇಳಿದಳು. ಆದರೆ ಸಂಗೀತಾ ಸೋಮಾರಿ ಹುಡುಗಿಯಾಗಿದ್ದಳು. ಓ ಅಮ್ಮ, ಅಡುಗೆ ಮನೆಯಲ್ಲಿ ತರಕಾರಿಗಳು ಸಿದ್ಧವಾಗಿವೆ ಮತ್ತು ಈಗ ನಾನು ಚಪಾತಿಗಳನ್ನು ಮಾಡಬೇಕಾ? ಇಲ್ಲ ಅಮ್ಮ, ನಾನು ಓದುತ್ತಿದ್ದೇನೆ. ಹಾಗಾದರೆ ನೀವು ಎಲ್ಲರಿಗೂ ಚಪಾತಿಗಳನ್ನು ಮಾಡಿ. ಸ್ನೇಹಿತರಿಗೂ ತುಂಬಾ ಹಸುವಾಗಿದಂತೆ. ಸ್ವಲ್ಪ ಸಮಯವಾಯಿತು. ಅವಳು ಕೆಲಸ ಮಾಡುವ ಮೂಡಿನಲ್ಲಿ ಇಲ್ಲದಿದ್ದರೂ ಉಷಾ ತಾಯಿ ದುಃಖದ ಮನಸ್ಥಿತಿಯಲ್ಲಿ ಚಪಾತಿ ಮಾಡಲು ಪ್ರಾರಂಭಿಸಿದಳು. ಏಕೆಂದರೆ ಅವಳ ಸೊಸೆ ಬಂದಾಗಿನಿಂದ ಅವಳಿಗೆ ಕೆಲಸ ಮಾಡುವ ಅಭ್ಯಾಸ ಮುಗಿದುಹೋಗಿತ್ತು. ಇಲ್ಲಿ ನಾವು ನೀಲ್ ಮತ್ತು ನಿಧಿ ಜೊತೆ ಆಸ್ಪತ್ರೆಗೆ ತಲುಪಿದೆವು. ಆಕೆಯ ಸ್ಥಿತಿಯನ್ನು ನೋಡಿದ ವೈದ್ಯರು ನೀಲ್ ಅವರನ್ನು ಕೂಗಿ, ನೀನು ನಿನ್ನ ಹೆಂಡತಿಗೆ ಏನು ಮಾಡಿದೆ? ಅವಳು ವಿಶ್ರಾಂತಿ ಪಡೆಯುತ್ತಿಲ್ಲವೇ? ಆಯಾಸದಿಂದ ತಲೆ ತಿರುಗುತ್ತಿದೆ ಎಂದು ಹೇಳಿದರು. ಅವಳ ಹೆತ್ತವರು ಅವಳನ್ನು ಈ ದಿನಕ್ಕಾಗಿ ಮದುವೆ ಮಾಡಿದ್ದರೋ? ಅವಳು ತನ್ನ ಜವಾಬ್ದಾರಿಗಳನ್ನು ಹಿಟ್ಟಿನಂತೆ ರುಬ್ಬುತ್ತಿದ್ದಾಳಂತೆ. ಮನೆಯಲ್ಲಿ ಅಂತಹ ಜನರನ್ನು ಮಾತ್ರ ಕುಟುಂಬ ಎಂದು ಕರೆಯಲಾಗುತ್ತಿದೆಯೇ? ಎಲ್ಲಿ ಇದನ್ನು ಕುಟುಂಬ ಎಂದು ಕರೆಯುತ್ತಾರೆಯೇ? ಒಬ್ಬ ಸದಸ್ಯನಿಗೆ ಇನ್ನೊಬ್ಬ ಸದಸ್ಯನ ಬಗ್ಗೆ ಸಹಾನುಭೂತಿ ಇಲ್ಲದಿರುವಲ್ಲಿ. ಸ್ವಲ್ಪ ಸಮಯದ ನಂತರ ಮನೆಗೆ ಹೊರಡುವಾಗ ವೈದ್ಯರು ನೀಲ್ಗೆ ಕರೆ ಮಾಡಿ ನಿಧಿ ವಿಶ್ರಾಂತಿ ಪಡೆಯಬೇಕೆಂದು ವಿವರಿಸಿದರು. ಅವರ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಮತ್ತು ಆರೋಗ್ಯಕರ ಆಹಾರವನ್ನು ಸೇವಿಸಲು ಸಲಹೆ ನೀಡಿದರು. ಇಂದಿನ ಘಟನೆಯಿಂದ ನಿಧಿ ಕಲಿತಿದ್ದು ಅವಳ ಸ್ವಂತ ಅವಳ ಆರೋಗ್ಯದ ಬಗ್ಗೆ ಯೋಚಿಸುತ್ತಿದ್ದರೆ ಈ ಮನೆಯಲ್ಲಿ ಅವಳ ಆರೋಗ್ಯವನ್ನು ನೋಡಿಕೊಳ್ಳುವವರು ಬೇರೆ ಯಾರೂ ಇಲ್ಲ. ಅವಳು ತನ್ನ ಮನಸ್ಸಿನಲ್ಲಿ ದೃಢ ನಿರ್ಧಾರ ತೆಗೆದುಕೊಂಡಳು. ಮರುದಿನ ನಿಧಿ ಆಫೀಸ್ಗೆ ಹೋಗಲಿಲ್ಲ. ವಿಶ್ರಾಂತಿ ಪಡೆಯಲು ರಜೆ ತೆಗೆದುಕೊಂಡಳು. ಬೆಳಿಗ್ಗೆ ಉಷಾ ತಾಯಿ ತನ್ನ ಕೋಣೆಗೆ ಹೋಗಿ ನಿಧಿಯನ್ನು ಕೇಳಿದಳು, ಓ ನಿಧಿ, ನೀನು ಉಪಹಾರ ಮಾಡುತ್ತೀಯಾ ಅಥವಾ ಇಲ್ಲವೇ? ನಿಧಿ ಹೇಳಿದಳು, ಹೊರಗೆ ಎಲ್ಲರೂ ಚಹಾ ಕುಡಿಯುತ್ತಿದ್ದರು. ಆದರೆ ಉಷಾ ತಾಯಿ ಯಾರಿಗೂ ಬಿಸಿ ತಿಂಡಿ ಮಾಡಲಿಲ್ಲ. ನಿಧಿ ಕೂಡ ಅಡುಗೆ ಮನೆಗೆ ಹೋಗಿ ತಾಜಾ ಹಣ್ಣುಗಳನ್ನು ತಿಂದಳು. ಮನೆಯಲ್ಲಿ ಕೆಲಸ ಮಾಡದ ಕಾರಣದಿಂದ ಎಲ್ಲರೂ ಅವಳ ವಕ್ರ ದೃಷ್ಟಿಯಿಂದ ನೋಡುತ್ತಿದ್ದರು. ಅಷ್ಟರಲ್ಲಿ ಹನ್ನೊಂದು ಗಂಟೆಗೆ ಡೋರ್ ಬೆಲ್ ಬಾರಿಸಿತು. ಉಷಾ ತಾಯಿ ಬಾಗಿಲು ತೆರೆದಳು. ಅವಳು ತನ್ನ ಮುಂದೆ ಒಬ್ಬ ತೆಳ್ಳಗಿನ ಮಹಿಳೆ ನಿಂತಿರುವುದನ್ನು ನೋಡಿದಳು. ಉಷಾ ತಾಯಿ, ಏನಾಯಿತು? ನೀನು ಯಾರು? ಎಂದು ಕೇಳಿದಳು. ಆಗ ಆ ಮಹಿಳೆ, ಅಮ್ಮ, ನನ್ನ ಹೆಸರು ಕಾವೇರಿ. ಇಲ್ಲಿ ಮೇಡಂ ನನಗೆ ಕೆಲಸ ಕೊಡುತ್ತೇನೆ ಬಾ ಎಂದು ಕರೆದಿದ್ದಾರೆ. ಮೇಡಂ ನನ್ನನ್ನು ಕೆಲಸಕ್ಕೆ ಕರೆದಿದ್ದಾರೆ. ಉಷಾ ತಾಯಿ ಕೋಪಗೊಂಡು, ಯಾವ ಮೇಡಂ ಎಂದಳು. ಅಷ್ಟರಲ್ಲಿ ನಿಧಿ ಹಿಂದಿನಿಂದ ಹಾಲ್ ಒಳಗೆ ಬಂದು, ಅಮ್ಮ, ನಾನು ಕಾವೇರಿಯನ್ನು ನಮ್ಮ ಮನೆಗೆ ಬರಲು ಹೇಳಿದ್ದೆ ಎಂದಳು. ಇಂದಿನಿಂದ ಅವಳು ಬೆಳಿಗ್ಗೆ ಮತ್ತು ಸಂಜೆ ನಮ್ಮ ಮನೆಗೆ ಬರುತ್ತಾಳೆ. ಅವಳು ನನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಾಳೆ ಮತ್ತು ನೀವು ಅವಳ ಸಂಬಳದ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಏಕೆಂದರೆ ನಾನು ಅವಳ ಸಂಬಳವನ್ನು ನನ್ನ ಸಂಬಳದಿಂದ ಕೊಡುತ್ತೇನೆ. ಉಷಾ ತಾಯಿ ತುಂಬಾ ಕೋಪಗೊಂಡು, ಈ ನಿರ್ಧಾರ ತೆಗೆದುಕೊಳ್ಳಲು ನೀನು ಯಾರನ್ನು ಕೇಳಿದ್ದೀಯಾ ಎಂದು ಕೇಳಿದಳು.
ಮತ್ತು ಯಾರನ್ನು ಕೇಳಿ ಅವಳಿಗೆ ಫೋನ್ ಮಾಡಿದ್ದೀಯಾ? ನಿಧಿ ತುಂಬಾ ನಿಧಾನವಾಗಿ ಮತ್ತು ಶಾಂತ ರೀತಿಯಿಂದ, ಅಮ್ಮ, ನಾನು ಸ್ವಲ್ಪ ಹೊತ್ತು ನಿನ್ನ ಜೊತೆ ಮಾತನಾಡುತ್ತೇನೆ ಎಂದಳು. ಅವಳು ಕಾವೇರಿಯನ್ನು ಅಡುಗೆಮನೆಗೆ ಕರೆದುಕೊಂಡು ಹೋದಳು. ಇದನ್ನೆಲ್ಲ ನೋಡಿ ಉಷಾ ತಾಯಿ ಆಘಾತಕ್ಕೊಳಗಾದಳು. ನಿಧಿ ಕಾವೇರಿಗೆ ಎಲ್ಲ ಕೆಲಸಗಳನ್ನು ವಿವರಿಸಿದಳು ಮತ್ತು ತಕ್ಷಣ ಕಾವೇರಿ ಹಾಗೆ ಅಡುಗೆ ಮನೆಯಲ್ಲಿ ತನ್ನ ಎಲ್ಲ ಕೆಲಸಗಳನ್ನು ಪ್ರಾರಂಭಿಸಿದಳು. ನಿಧಿ ತನ್ನ ಅತ್ತೆಯ ಬಳಿಗೆ ಬಂದು, ಅಮ್ಮ, ನಾನು ನಿಮಗೆ ಮೊದಲು ಸೇವಕಿಯ ಬಗ್ಗೆ ಕೇಳಿದ್ದೆ, ಅದು ಹಾಗೇ ಇತ್ತು. ಆದರೆ ನೀವು ನಾನು ಹೇಳಿದ ಮಾತಿಗೆ ನಿರಾಕರಿಸಿದ್ದೀರಿ. ಈಗ ನಾನು ಯಾವುದೇ ಸಂದರ್ಭದಲ್ಲಿ ನನ್ನ ಕೆಲಸವನ್ನು ಬಿಡುವುದಿಲ್ಲ, ಏಕೆಂದರೆ ಕೆಲಸ ಮಾಡುವ ಮಹಿಳೆ ಮಾಡಬಹುದಾದ ಕೆಲಸ. ಗೃಹಿಣಿ ಒಬ್ಬಳು ಕೆಲಸ ಮಾಡಬಲ್ಲಳಾಗಿರುವುದರಿಂದ ನಾನು ನನ್ನ ಕೆಲಸವನ್ನು ಏಕೆ ತ್ಯಜಿಸಬೇಕು? ಮತ್ತು ಎರಡನೇ ವಿಷಯವೆಂದರೆ ಯಾರ ಸಹಾಯವಿಲ್ಲದೆ ನಮ್ಮ ಮನೆ ಕೆಲಸ ಮತ್ತು ಆಫೀಸ್ ಕೆಲಸವನ್ನು ಚೆನ್ನಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನು ದೇವರು ನನಗೆ ನೀಡಿದ್ದಾನೆ. ನಾನು ಸಾಧ್ಯವಾದಷ್ಟು ಕೆಲಸ ಮಾಡುವುದನ್ನು ಮುಂದುವರಿಸುತ್ತೇನೆ. ಈಗ ನಾನು ಮೊದಲಿನಷ್ಟು ಹೆಚ್ಚಿನ ಕೆಲಸ ಮಾಡಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ಕೆಲಸದಾಕೆಯನ್ನು ಕರೆದಿದ್ದೇನೆ. ಉಷಾ ತಾಯಿ ಇದನ್ನು ಬಲವಾಗಿ ವಿರೋಧಿಸಿದರು, ಆದರೆ ನಿಧಿ ತನ್ನ ನಿರ್ಧಾರಕ್ಕೆ ಬದ್ಧರಾಗಿದ್ದರು. ಸಂಜೆ ನೀಲ್ ಆಫೀಸಿನಿಂದ ಮನೆಗೆ ಬಂದಾಗ ಅವಳು ನೀಲ್ನನ್ನು ಕೆರಳಿಸಲು ಪ್ರಾರಂಭಿಸಿದಳು. ನೀಲ್ ಕೂಡ ನಿಧಿಯ ಬಳಿ ಕೋಪದಿಂದ ಹೇಳಿದ, ನಿನ್ನ ತಾಯಿ ನಿನ್ನ ಹೆಂಡತಿಗೆ ಕೆಲಸದಾಕೆ ಬೇಡವೆಂದರೂ ಅವಳು ನನ್ನ ಮಾತನ್ನು ನಿಷೇಧಿಸಿದ್ದಾಳೆ. ನೀಲ್, ನೀನು ಕೆಲಸದಾಕೆಯನ್ನು ಏಕೆ ಕರೆದಿದ್ದೀಯಾ? ಇದಕ್ಕೆ ನಿಧಿ ಸ್ವಲ್ಪ ಜೋರಾಗಿ, ಕೆಲಸದ ಸಮಯ ಬಂದಾಗ ಇಡೀ ಮನೆ ನನ್ನದು, ಎಲ್ಲ ಮನೆ ಕೆಲಸಗಳು ನನ್ನದು. ಹಾಗಾದರೆ ನಾನು ಮನೆ ಕೆಲಸಗಳನ್ನು ಹೇಗೆ ನಿರ್ವಹಿಸಲಿ? ಮನೆ ಕೆಲಸಗಳಲ್ಲಿ ನಿಮ್ಮಲ್ಲಿ ಯಾರಿಂದಲೂ ನಾನು ಸಹಾಯವನ್ನು ನಿರೀಕ್ಷಿಸುವುದಿಲ್ಲ ಮತ್ತು ಕೆಲಸದಾಕೆಯ ಹೆಸರಿನಲ್ಲಿ ಇಷ್ಟೊಂದು ಗಲಾಟೆ ಮಾಡುವುದು ಅಗತ್ಯವೇನು? ಮನೆಯಲ್ಲಿ ಒಬ್ಬ ಕೆಲಸದಾಕೆಯನ್ನು ಇಟ್ಟುಕೊಳ್ಳುವುದು ಅಪರಾಧವೇ? ಮತ್ತು ನನ್ನ ಮಾತು ನಿಮಗೆ ಅರ್ಥವಾಗದಿದ್ದರೆ ನಾನು ಈ ಮನೆಯಲ್ಲಿ ಇರುವುದಿಲ್ಲ. ಸೊಸೆ ಕೇವಲ ಕೆಲಸದ ಯಂತ್ರವಾಗಿರುವ ಮನೆಯಲ್ಲಿ ಇರುವುದರಲ್ಲಿ ಅರ್ಥವೇ ಇಲ್ಲ. ನಿಧಿ ಸಹಿಸಿಕೊಳ್ಳುವ ಮಿತಿಯನ್ನು ಮೀರಿದಳು. ಇಂದು ಅವಳು ತನಗಾಗಿ ನಿಲ್ಲಲು ಕಲಿತಿದ್ದಳು. ಅವಳ ಕಥೆಯನ್ನು ಕೇಳಿದ ನಂತರ ನೀಲ್ ದಿಗ್ಭ್ರಮೆಗೊಂಡನು. ನಿಧಿ ತನ್ನನ್ನು ಬಿಟ್ಟು ಹೋಗುವುದನ್ನು ಅವನು ಇಷ್ಟಪಡಲಿಲ್ಲ. ಅವನ ಧ್ವನಿ ಈಗ ಮೃದುವಾಗಿತ್ತು. ಉಳಿದವರೆಲ್ಲರೂ ದಿನಗಳಿಂದ ತುಂಬಾ ದುಃಖದಿಂದ ಒಳಗಾಗಿದ್ದರು ಮತ್ತು ಕ್ರಮೇಣ ಅವಳು ಮನೆಯಲ್ಲಿರುವ ಎಲ್ಲರ ಮಾತುಗಳಿಗೆ ನಿಧಿ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಈಗ ಅವಳು ತನ್ನ ಜೀವನವನ್ನು ಸಂತೋಷದಿಂದ ಬದುಕಲು ಪ್ರಾರಂಭಿಸಿದಳು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನದೊಂದು ವಿನಂತಿ, ನೀವು ಕಥೆಯನ್ನು ಕೇಳುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಆ ಒಂದು ಲೈಕ್ ನಮಗೆ ಮತ್ತಷ್ಟು ಕಥೆಗಳನ್ನು ಬರೆಯಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಈ ಕಥೆಗೊಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.